ಮಾಡಿದ ಅವಮಾನ ಅಲ್ಲ. ಭಾರತದ ಸಂವಿಧಾನಬದ್ಧವಾಗಿ ನಾನು ಇದನ್ನ ಹೋರಾಟವನ್ನ ಕೈಗೆತ್ಕೊಳ್ತೇನೆ. ಅಂತಿಮ ಸಂಸ್ಕಾರ ಆದ್ರೂ ಬಿಡೋದಿಲ್ಲ. ಎಲ್ಲಿ ತನಕ ಹೋರಾಟ ಇರುತ್ತೆ ಅಂದ್ರೆ ಈ ಪರಿಶಿಷ್ಟರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ನಾನು ವಿರೋಧಿಸೋದ್ರ ಜೊತೆಗೆ, ಖಂಡಿಸೋದ್ರ ಜೊತೆಗೆ ಮುಖ್ಯಮಂತ್ರಿ ಸ್ಥಾನ ಇದ್ರೂ ಸಂವಿಧಾನದ ಬದ್ಧವಾದಂತ ಆಸನ ಅದು. ಹಾಗೆ ಪ್ರಧಾನಮಂತ್ರಿ ಆದ್ರೂ ಕೂಡ ಅದು ಸಂವಿಧಾನದ ಒಂದು ಶಾಸಕಾಂಗದ ಒಂದು ಆಸನ ಅದು. ಅವಕ್ಕೂ ಕೂಡ ಪ್ರಶ್ನೆ ಮಾಡೋ ಅಂತ ಹಕ್ಕು ಜನಸಾಮಾನ್ಯರಿಗೆ ಇದೆ ಅಂತದನ್ನ ಪ್ರಥಮ ಬಾರಿ ನಾನು ಜಗದ್ಗುರು ಪೀಠದ ಸ್ವಾಮೀಜಿ ಹೋರಾಟವಾಗಿ ಕೈಗೆತ್ಕೊಂಡು ಪ್ರಶ್ನೆ ಮಾಡ್ತಾ ಇದ್ದೇನೆ ಮಾಧ್ಯಮದ ಮೂಲಕ. ಮಾಧ್ಯಮ ಮಿತ್ರರು ಇದನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸಿ ನನಗೆ ಉತ್ತರವನ್ನ ಕೊಡ್ತಾರ ಅನ್ನೋಂಥ ನಂಬಿಕೆಯನ್ನ ನಾನು ನಿಮ್ಮ ಮೇಲೆ ಇಟ್ಟಿದ್ದೀನಿ. ನಾನು ಮತ್ತೆ ನಮ್ಮ ಸಮುದಾಯ ಜಾತ್ಯತೀತವಾಗಿ ಈ ಹೋರಾಟವನ್ನ ಈಗ ಕೈಗೆತ್ಕೊಂಡಿದ್ದೀವಿ.
ಗುರುಗಳೇ ಗುರುಗಳೇ ಡೈರೆಕ್ಟ್ ಆಗಿ ಸಿ ಎಂ ಅವ್ರನ್ನ ನೀವು ರೀಚ್ ಮಾಡಕ್ಕಾಗಲ್ಲ ಅಥವಾ ನಾವು ರೀಚ್ ಮಾಡಕ್ಕಾಗಲ್ಲ.
ಎಲ್ಲರಿಗೂ ಧನ್ಯವಾದಗಳು.
ಈ ತರದ ಸಮಸ್ಯೆಗಳನ್ನ ಮೊದಲ ಹಂತವಾಗಿ ಇಲ್ಲಿಂದ ಅವರಿಗೆ ತಲುಪಿಸ್ಬೇಕಾಗಿರ್ತಕ್ಕಂತ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಬೇಕಾಗಿರ್ತಕ್ಕಂಥದ್ದು ಇಲ್ಲಿನ ಡಿ ಸಿಗಳು. ಸೊ ಡಿ ಸಿ ಅವರು ಬೆಳಗ್ಗೆಯಿಂದ ಯಾರೇ ರಾಜಕಾರಣಿಗಳು ಅವರ ಅಂತಿಮ ದರ್ಶನ ಪಡೆಯಕ್ ಬಂದ್ರು ಸಹ ಪ್ರತಿ ಬಾರಿಯೂ ಇಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೀತಾ ಇದೆ. ಇಲ್ಲಿ ಸಾಕಷ್ಟು ಜನ ಪೊಲೀಸರು ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಸೊ ಡಿ ಸಿಗಳವ್ರು ಯಾಕೆ ಬಂದು ಈ ಸಮಸ್ಯೆಯನ್ನ ಬಗೆಹರಿಸ್ತಿಲ್ಲ ಅನ್ಸುತ್ತೆ ನಿಮ್ಗೆ?
ನೋಡಿ, ಇದು ಬಹಳ ಸಣ್ಣ ಪ್ರಶ್ನೆ. ಅಂತ ದೊಡ್ಡ ವ್ಯಕ್ತಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗ್ಬೇಕಾದಂತ ವ್ಯಕ್ತಿಗೆ ಇವತ್ತು ಈ ಮಟ್ಟದಲ್ಲಿ ಒಬ್ಬ ಡಿ ಸಿನೂ ಕೂಡ ಇಲ್ಲಿಗೆ ಬಂದಿಲ್ಲ ಅಂತಂದ್ರೆ ಬಹಳ ವಿಷಾದವಾದಂತ ಸಂಗತಿ. ಅವರು ಬರ್ಲೇಬೇಕಾಗಿತ್ತು. ಇಲ್ಲಿಂದ ಈ ಅಂತಿಮ ಸಂಸ್ಕಾರಕ್ಕೆ ಹೋಗೋವರೆಗೂ ಕೂಡ ಅವರು ಇಲ್ಲಿ ಇರ್ಬೇಕಾಗಿತ್ತು. ಆದ್ರೆ ಅದು ಯಾಕೆ ಬಂದಿಲ್ಲ ಅನ್ನೋಂಥದ್ದು ಗೊತ್ತಾಗಿಲ್ಲ. ಅದನ್ನ ನಾನು ತೀವ್ರವಾಗಿ ಖಂಡಿಸ್ತೀನಿ. ಡಿ ಸಿ, ನಗರದ ಡಿ ಸಿ ಅವರು ಎಲ್ಲಿದ್ರು ಕೂಡ ಬರಬೇಕು ಅನ್ನೋ ಅಂತ ಒತ್ತಾಯವನ್ನ ಮಾಧ್ಯಮದ ಮೂಲಕ ಮಾಡ್ತೇನೆ.
ಈಗ ಕುಟುಂಬಸ್ಥರು ಈಗಷ್ಟೇ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ರು. ನಾವು ನಮ್ಮ ಜಮೀನಲ್ಲೇ ತಗೊಂಡೋಗಿ ಅಂತ್ಯ ಅಂತ್ಯ ಸಂಸ್ಕಾರವನ್ನು ಮಾಡ್ಕೋತಿದ್ವಿ, ಆದ್ರೆ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಸಾರ್ವಜನಿಕರು ಅವ್ರನ್ನ ಸಾಕಷ್ಟು ಜನ ಇನ್ಸ್ಪಿರೇಷನ್ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಂದು ಅವರ ಒಂದು ಏನು ಪುಣ್ಯಭೂಮಿಯನ್ನ ಏನು ವಿಸಿಟ್ ಮಾಡುವಂತ ನಿಟ್ಟಿನಲ್ಲಿ ಸಾರ್ವಜನಿಕ ಸ್ಥಳದಲ್ಲಿದ್ರೆ ಸೂಕ್ತ ಅನ್ನೋ ಕಾರಣದಿಂದ ನಾವು ಅವರ ಒಂದು
ಶಿವರಾಮ್ ಅವರ ಪುಣ್ಯಭೂಮಿಯನ್ನ ನಿರ್ಮಾಣ ಮಾಡುವಂತ ರೀತಿಯಲ್ಲಿ ನಿನ್ನೆನೆ ಸರ್ಕಾರ ಮುಖ್ಯವಾದ ತೀರ್ಮಾನಗಳನ್ನ ಡಿಸೈಡ್ ಮಾಡ್ಬೇಕಾಗಿತ್ತು. ಇಲ್ಲಿ ತನಕ ಮಾಡಿಲ್ಲ ಅಂತಂದ್ರೆ ಇವರು ಸಮುದಾಯಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ನಾನು ನೇರ ನೇರವಾಗಿ ಸ್ಪಷ್ಟೀಕರಣ ಮಾಡೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನು ಮುಖ್ಯಮಂತ್ರಿ, Dalit ಮುಖ್ಯಮಂತ್ರಿ ಅಂತ ಹೇಳೋದನ್ನ ಈ ಕ್ಷಣದಿಂದಲೇನೆ ಮುಖ್ಯಮಂತ್ರಿ Siddaramaiah ಅವರು ಬಿಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗಾಗಿ ಇದಕ್ಕೆ ನ್ಯಾಯ ಕೊಡದ ಹೊರತು ಅವರು ಸಂವಿಧಾನಬದ್ಧವಾದಂಥ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸಾರ್ವಜನಿಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇವಾಗಿಂದಲೇ ಘೋಷಣೆಯನ್ನ ಶುರು ಮಾಡ್ಬಿಡ್ತೀನಿ. ಸ್ವಜಾತಿಯ ಮುಖ್ಯಮಂತ್ರಿ ಸ್ವಜನ ಪಕ್ಷಪಾತ, ಏಕಪಕ್ಷೀಯ ತೀರ್ಮಾನಗಳನ್ನ ಪ್ರತಿಯೊಂದರಲ್ಲೂ ಮಾಡ್ಕೊಂಡ್ ಬಂದಿದ್ದಾರೆ ಅನ್ನೋಂಥದ್ದನ್ನ ನಾನು ರಾಜಾರೋಷವಾಗಿ ಈ ಉದಾಹರಣೆಯನ್ನ ಮುಂದಿಟ್ಟು ಹೇಳೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಇಷ್ಟಪಡ್ತೀನಿ.